Hi friends, welcome to my YouTube channel Neetha ಕಿಚನ್ಗೆ ಸ್ವಾಗತ. ನಾನಿವತ್ತು ನಮ್ಮ ಮನೆಯಲ್ಲಿ ತುಂಬಾ ಟೇಸ್ಟಿಯಾಗಿರುವಂಥ ಒಂದು ಸ್ವೀಟ್ನ ಮಾಡಿದ್ದೀನಿ. ನೋಡಿ, ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಇದನ್ನು ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ಹೇಳ್ತೀನಿ. ಇದು ಕೊಕೊನೆಟ್ ಮತ್ತು ರವಾ ಮೇಯ್ನಾಗಿ ಬೇಕಾಗಿರುವಂಥ ಸ್ವೀಟ್. ಇದು ಕೋಕನೆಟ್ ರವಾ ಸ್ವೀಟ್ ಅಂತ ತುಂಬಾ ಟೇಸ್ಟಿಯಾಗಿ ಮಾಡೋದು. ಇದಕ್ಕೆ ಏನೆಲ್ಲ ಬೇಕು ಅಂತ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಇಲ್ಲಿ ಒಂದು ಕಪ್ ರವಾ, ಹಾಗೆ ತೆಂಗಿನಕಾಯಿ, ಹಾಗೆ ಒಂದು ಕಪ್ಪು ಬೆಲ್ಲ, ತುಪ್ಪ, ನಾಲ್ಕು ಐಟಮ್ ಹಾಕಿ ಇವತ್ತು ನಾವು ಸೂಪರಾಗಿರುವಂಥ ಸ್ವೀಟ್ನ ಮಾಡೋಣ ಬನ್ನಿ. ನಾನಿಲ್ಲಿ ಒಂದು ಬೌಲು ಬೆಲ್ಲ ತಗೊಂಡಿದ್ದೀನಿ, ಹಾಗೆ ಅದರ ಅಳತೆಗೆ ತಕ್ಕಾಗೆ ನಾನು ರವಾನೂ ತಗೊಂಡಿದ್ದೀನಿ, ಹಾಗೆ ತುಪ್ಪ ಮತ್ತು ಕೊಕೊನೆಟ್. ಇದನ್ನು ಇವಾಗ ಏನು ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಇವಾಗ ನಾವಿಲ್ಲಿ ಒಂದು ಪ್ಯಾನ್ನ ಬಿಸಿ ಮಾಡೋಕ್ಕಿಟ್ಟಿದ್ದೀವಿ. ಹಾಗೆ ಒಂದು ಕಪ್ಪು ಬೆಲ್ಲ ತಗೊಂಡಿದ್ವಲ್ಲ, ಅದನ್ನು ಇದಕ್ಕೆ ಪಾಕ ಮಾಡ್ಕೊಳ್ಬೇಕು. ಪಾಕಕ್ಕೆ ನಾನಿಲ್ಲಿ ಒಂದು ಕಪ್ಪು ಬೆಲ್ಲ ತಗೊಂಡ್ರೆ ಅದಕ್ಕೆ ಎರಡು ಕಪ್ಪು ನೀರು ಹಾಕಿ ಪಾಕ ಬರುವವರೆಗೂ ತಿರುಗಿಸ್ತಾ ಇರ್ತೀನಿ. ಈ ಬೆಲ್ಲ ಎಲ್ಲ ಕರಗಬೇಕು. ಅಂದರೆ ಇದರಲ್ಲಿರುವಂಥ ಕಸ ಏನಾದರೂ ಇದ್ದರೆ, ಇದರಲ್ಲಿ ಆಲ್ಮೋಸ್ಟ್ ಕಸ ಇರಲ್ಲ, ಯಾಕಂದರೆ ಇದು ಹುಡಿ ಬೆಲ್ಲ ಆಗಿರೋದ್ರಿಂದ. ಈ ಈಗ ಅಂದರೆ ಪೀಸ್ ಪೀಸ್ ಬೆಲ್ಲ ಇರುತ್ತಲ್ಲ, ಅದರಲ್ಲಾದರೆ ಕಸ ಇರುತ್ತೆ, ಇದರಲ್ಲಿ ಕಸ ಇರಲ್ಲ. ಆದರೂ ಕೂಡ ನೋಡು ಅಂತೇಳಿ ನಾನು ಇದನ್ನು ನೀರು ಹಾಕಿ ಪಾಕ ಮಾಡ್ತಾಯಿದ್ದೀನಿ. ಪಾಕ ಅಂದರೆ ಗಟ್ಟಿ ಪಾಕ ಏನು ಮಾಡಬೇಕಂತಿಲ್ಲ, ಬೆಲ್ಲ ಕರಗಿದ್ರೆ ಸಾಕು. ನೋಡಿ, ಇವಾಗ ಬೆಲ್ಲ ಇದು ರೆಡಿಯಾಗಿದೆ. ಇವಾಗ ಇದನ್ನು ತಣ್ಣಗೆ ಮಾಡಲಿಕ್ಕೆ ಇಡಬೇಕು. ನಾನಿಲ್ಲಿ ಸೋರಿಸ್ಕೊಳ್ತಾ ಇದ್ದೀನಿ ನೋಡಿ, ಒಂದು ಚೂರು ಇದರಲ್ಲಿ ಕಸ ಇಲ್ಲ, ಇದು ಒಳ್ಳೆ ಬೆಲ್ಲ ಅಂತ ಗೊತ್ತಾಗುತ್ತೆ. ಅಂದರೆ ಬೆಲ್ಲ ಎಲ್ಲ ಒಳ್ಳೆಯದೇ ಇರುತ್ತೆ, ಆದರೂ ನಾವು ನಮ್ಮ ಇದನ್ನು ನೋಡ್ಕೋಬೇಕಲ್ಲ, ಅದಕ್ಕೋಸ್ಕರ. ಇವಾಗ ನಾನು ಮತ್ತೊಂದು ಸಲ ಅದೇ ಪ್ಯಾನ್ನ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಇಲ್ಲಿ ನಾನು ಎರಡು ಸ್ಪೂನು ಬೆಲ್ಲ ರವೆ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅಂದರೆ ತುಂಬ ಜಾಸ್ತಿ ಫ್ರೈ ಮಾಡಬೇಕಂತೇನಿಲ್ಲ, ಆದರೆ ಸ್ವಲ್ಪ ಚಿಟಿ ಚಿಟಿ ಅನ್ನುವಷ್ಟುವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ಯಾಕಂದರೆ ಮೊದಲೇ ಪ್ಯಾನ್ ಬಿಸಿ ಇರುತ್ತಲ್ಲ, ಮತ್ತು ಜಾಸ್ತಿ ಬಿಸಿ ಇಡಬಾರ್ದು ಇದಕ್ಕೆ ಏನಾದರೂ ಫ್ರೈ ಮಾಡುವಾಗ. ಇವಾಗ ರವೆ ಫ್ರೈ ಆಯಿತು ನೋಡಿ, ಇಷ್ಟು ಕೆಂಪು ಬಣ್ಣ ಬಂದರೆ ಸಾಕು. ನಾನೀಗ ಇನ್ನೊಂದು ಬೌಲಲ್ಲಿ ಇದನ್ನು ಎತ್ತಿಟ್ಕೊಳ್ತಾ ಇದ್ದೀನಿ. ಎಳ್ಳು ಯಾಕೆ ಹಾಕ್ತಾಯಿದ್ದೀನಿ ಅಂದರೆ ಇದು ತಿನ್ನುವಾಗ ಅಂತೂ ಟೇಸ್ಟಿಯಾಗಿ ಕೊಡುತ್ತೆ. ಮತ್ತೊಂದು ಸಲ ನಾನಿಲ್ಲಿ ಪ್ಯಾನ್ನ ಬಿಸಿ ಮಾಡೋಕ್ಕಿಟ್ಟು ಕೊಕೊನೆಟ್ನ ಹಾಕಿ ಕೆಂಪು ಬಣ್ಣ ಅಂದರೆ ಅದ ಕೆಂಪು ಬಣ್ಣ ಬರ ಬರುವವರೆಗೂ ಫ್ರೈ ಮಾಡ್ಕೊಳ್ತೀನಿ. ಚೆನ್ನಾಗಿ ಫ್ರೈ ಮಾಡಬೇಕಂತೇನಿಲ್ಲ, ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ಜಾಸ್ತಿ ಏನು ಡ್ರೈ ಮಾಡಬೇಕಂತೇನಿಲ್ಲ, ಮಾಡ್ಕೋಬೋದು. ಆದರೆ ನಾನು ಸ್ವಲ್ಪ ಡ್ರೈ ಡ್ರೈ ಮಾಡಿಕೊಂಡೆ. ಮತ್ತು ಮಿಕ್ಸಿ ಜಾರಲ್ಲಿ ಹಾಕಿ ಇದನ್ನು ರುಬ್ಕೊಳ್ಬೇಕು. ಅಂದರೆ ಜಾಸ್ತಿ ನೀರು ಹಾಕ್ಕೊಂಡು ರುಬ್ಬೋ ಥರ ರುಬ್ಬಾರ್ದು, ತರಿ ತರಿಯಾಗಿ ರುಬ್ಬಬೇಕು. ಯಾಕಂದರೆ ಇದರಲ್ಲಿ ತೆಂಗಿನಕಾಯಿ ಸ್ವಲ್ಪ ಜಾಸ್ತಿ ದೊಡ್ಡ ದೊಡ್ಡ ಪೀಸ್ ಇರೋದ್ರಿಂದ ನಾನು ಮಿಕ್ಸಿ ಜಾರ್ಗೆ ಹಾಕಿ ಇದನ್ನು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ ಇದನ್ನು ಗ್ರೈಂಡ್ ಮಾಡ್ಕೊತಾ ಬರ್ತೀನಿ. ಇವಾಗ ನೋಡಿ ಗ್ರೈಂಡ್ ಆಯಿತು. ಇಷ್ಟೇ ಸ್ವಲ್ಪ ಗ್ರೈಂಡ್ ಮಾಡಿದರೆ ಒಂದು ರೌಂಡು ತಿರುಗಿಸಿದರೆ ಸಾಕು. ನೋಡಿ ಎಷ್ಟು ಇದಾಗಿ ಬಂದಿದೆ. ಇವಾಗ ನಾವು ಆವಾಗ ಪಾಕ ಎತ್ತಿಟ್ಟಿದ್ವಲ್ಲ, ಅದೇ ಪಾಕನ ನಾವು, ಪಾಕ ಅಂದರೆ ಬೆಲ್ಲದ ಪಾಕ, ಜಾಸ್ತಿ ಪಾಕ ಏನಾಗಿಲ್ಲ, ನೀರು ಮಾಡಿದ್ದೀನಿ ಅಷ್ಟೇ. ಇವಾಗ ಗ್ಯಾಸ್ ಪ್ಯಾನ್ನ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. ಹಾಗೆ ಪಾಕ ಕೂಡ ಹಾಕಿದೆ. ಇಲ್ಲಿ ನಾನು ತುಪ್ಪ ಕೂಡ ಹಾಕ್ತಾಯಿದ್ದೀನಿ ಒಂದು ಸ್ಪೂನು. ಯಾಕಂದರೆ ಇದು ತುಪ್ಪ ಹಾಕಿದರೆ ಅಂತೂ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಅಂತ ಗೊತ್ತಿರುತ್ತೆ ಎಲ್ಲರಿಗೂ, ಆದರೂ ಹೇಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕಿದ್ದೀನಿ ಇಲ್ಲಿ. ನಿಮಗೆ ಉಪ್ಪು ಬೇಡ ಅಂತ ಹೇಳಿದರೆ ಸ್ಕಿಪ್ ಮಾಡ್ಬೋದು. ನಾನು ಉಪ್ಪು ಹಾಕಿದ್ದೀನಿ. ಯಾವುದಕ್ಕೂ ಅಷ್ಟೇ ಉಪ್ಪು ಇಲ್ಲ ಅಂದರೆ ಟೇಸ್ಟ್ ಇರಲ್ಲಲ್ಲ, ಅದಕ್ಕೆ ಉಪ್ಪು ಹಾಕ್ಕೊಂಡೆ. ಆಮೇಲೆ ಇಲ್ಲಿ ನಾನು ಕೊಕೊನೆಟ್ ಫ್ರೈ ಮಾಡ್ಕೊಂಡಿದ್ದೆಲ್ಲ ತೆಂಗಿನಕಾಯಿನ, ಅದನ್ನು ಈ ಪಾಕಕ್ಕೆ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಕುದಿ ಬರುವವರೆಗೂ ಸ್ವಲ್ಪ ತಿರುಗಿಸ್ತಾ ಇದ್ದರೆ ಸಾಕು. ಇವಾಗ ಕುದಿ ಬರುತ್ತೆ ನೋಡಿ ಸ್ವಲ್ಪ ಹೊತ್ತಾದಮೇಲೆ, ಅಂದರೆ ಸ್ವಲ್ಪ ಸ್ಮೆಲ್ ಕೂಡ ಚೆನ್ನಾಗಿ ಬರುತ್ತೆ. ಅದಕ್ಕೆ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ನೋಡಿ ಕುದಿ ಬರ್ತಾ ಕೂಡ ಇದೆ. ಹಾಗೆ ನಾವಿಲ್ಲಿ ಎಳ್ಳನ್ನ ಫ್ರೈ ಮಾಡಿಟ್ಟಿದ್ವಲ್ಲ, ಅದನ್ನು ಕೂಡ ಇದಕ್ಕೆ ಹಾಕ್ಕೊಳ್ಬೇಕು. ಇದನ್ನು ಸ್ವಲ್ಪ ತಿರುಗಿಸ್ತಾ ಇರಬೇಕು, ಯಾಕಂದರೆ ತಳೆ ಇಡುತ್ತೆ. ತೆಂಗಿನಕಾಯಿ ಬೇಗ ಇದಾಗೋದಲ್ಲ, ನೀರು ಇದು ಮಾಡೋದಲ್ಲ, ಎಳ್ಕೊಳ್ಳೋದು, ಅದಕ್ಕೋಸ್ಕರ ಸ್ವಲ್ಪ ಸೌಟನ್ನ ಹಾಕಿ ತಿರುಗಿಸ್ತೀನಿ. ಇವಾಗ ನಾನು ಇಲ್ಲಿ ರವೆ ಎತ್ಕೊಂಡಿದ್ದೆಲ್ಲ ಒಂದು ಕಪ್ಪು, ಅದನ್ನು ಹಾಕ್ತಾ ಇದ್ದೀನಿ. ಇವಾಗ ನಾವು ಹಾಕುವಾಗ ತಿರುಗಿಸ್ತಾ ಇರಬೇಕು, ಯಾಕಂದರೆ ಅದು ಗಂಟು ಬರಬಾರ್ದು. ಯಾಕಂದರೆ ನಮಗೆ ಉಂಡೆ ಮಾಡುವಾಗ ಅದು ಭಾಗ ಭಾಗ ಆಗುತ್ತೆ, ಮತ್ತು ತಿನ್ನಲಿಕ್ಕೆ ಅಂದರೆ ಫ್ರೈ ಮಾಡುವಾಗ ಅದು ಬಿಡ್ಕೊಳ್ಳುತ್ತೆ. ಅದಕ್ಕೋಸ್ಕರ ನೋಡಿ ಈಗ ಎಲ್ಲ ರವೆ ಹಾಕಿ ಆದಮೇಲೆ ಯಾವ ರೀತಿ ಬರ್ತಾ ಇದೆ ನೋಡಿ ಹಿಟ್ಟು. ಅಂದರೆ ನಮ್ಮ ಇವಾಗ ಗೋಧಿ ಹಿಟ್ಟು ಅಂದರೆ ಚಪಾತಿಗೆ ನಾವು ಯಾವ ರೀತಿ ಮಾಡ್ತೀವಿ ಅದೇ ಹದಕ್ಕೆ ಮಾಡಿಕೊಂಡ್ರೆ ಸಾಕು. ಚೆನ್ನಾಗಿ ಕೈಯಾಡಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ. ಗ್ಯಾಸ್ನ ಸ್ಲೋ ಮೀಡಿಯಮಲ್ಲಿ ಇಟ್ಟು ಹೀಗೆ ತಿರುಗಿಸ್ತಾ ಇರಬೇಕು, ಜಾಸ್ತಿ ಹೈ ಫ್ಲೇಮಲ್ಲಿ ಇಡಬಾರ್ದು. ಹಾಗೆ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ. ನಿಮಗೆ ಉಂಡೆ ಮಾಡಲಿಕ್ಕೆ ಮತ್ತು ಅದನ್ನು ಲಟ್ಟಿಸಲಿಕ್ಕೆ ಚೆನ್ನಾಗಾಗುತ್ತೆ. ಇವಾಗ ಇದನ್ನು ಗ್ಯಾಸ್ ಆಫ್ ಮಾಡಿ ನಾವು ಇದನ್ನು ಮುಚ್ಚಳ ಮುಚ್ಚಿ ಹಾಗೆ ಎತ್ತಿಟ್ಕೊಳ್ಬೇಕು. ನೋಡಿ ತುಪ್ಪ ಕೂಡ ಬಿಡ್ತಾ ಇದೆ, ಅಂದರೆ ನಾವು ಒಂದು ಸ್ಪೂನ್ ತುಪ್ಪ ಕೂಡ ಹಾಕಿದ್ವಲ್ಲ ಆವಾಗ ಅದು ಕೂಡ ಬಿಡ್ತಾ ಇದೆ ನೋಡಿ. ಅಲ್ಲಿವರೆಗೂ ಇದು ಮಾಡ್ತಾ ಬಂದರೆ ಸಾಕು, ತಿರುಗಿಸ್ತಾ ಇದ್ದರೆ ಸಾಕು. ಓಕೆ, ಇವಾಗ ಇದು ರೆಡಿ ಆಗ್ತಾ ಇದೆ. ಯಾಕಂದರೆ ಇದು ಬಿಸಿ ಇದೆ ಅಲ್ಲ, ಬಿಸಿ ಇರುವಾಗ ಅಂದರೆ ಸ್ವಲ್ಪ ರವೆ ಬೆಂದಿರಲ್ಲ, ಯಾಕಂದರೆ ಇಲ್ಲಿ ಗಟ್ಟಿಯಾಗಿದೆ ಅಲ್ಲ, ಅದಕ್ಕೋಸ್ಕರ.
ಓಕೆ, ಇದಕ್ಕೆ ನಾವು ಒಂದು ಸ್ವಲ್ಪ ಅರ್ಧ ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿ ಇದು ಸವರ್ಕೊಂಡು ಹಾಗೆ ಇಡಬೇಕು. ಮತ್ತು ಮುಚ್ಚಳ ಮುಚ್ಚಿ ಸ್ವಲ್ಪ ಬೇಯೋಕ್ಕೆ ಬಿಡಬೇಕು. ಯಾಕಂದರೆ ಪ್ಯಾನ್ ಬಿಸಿ ಇರೋದ್ರಿಂದ ಅದು ಅದರ ಪಾಡಿಗೆ ಬೇಯುತ್ತೆ. ಅದಕ್ಕೆ ಐದು ನಿಮಿಷ ಹಾಗೇ ಬಿಡುವ, ಯಾಕಂದರೆ ಅದು ಬಿಸಿ ಇರುತ್ತಲ್ಲ. ಇವಾಗ ನಾವಿಲ್ಲಿ ಎಣ್ಣೆನ ಬಿಸಿ ಮಾಡೋಕ್ಕೆ ಇಡ್ತಾ ಇದ್ದೀವಿ. ಎಣ್ಣೆಗೆ ಎಣ್ಣೆ ಬಿಸಿ ಮಾಡೋಕ್ಕೆ ಇಡ್ತಾ ಇದ್ದೀವಿ. ಎಣ್ಣೆ ಬಿಸಿ ಆಗ್ತಾ ಇರಲಿ. ಇಲ್ಲಿ ನಾವು ಉಂಡೆ ಕಟ್ತಾ ಇದ್ವಿ ನೋಡಿ. ಈ ಥರ ಉಂಡೆ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ. ಬಿಸಿ ಇದೆ, ಆದರೂ ಕೂಡ ಅದು ಬಿಸಿ ಇರುವಾಗಲೇ ಮಾಡ್ಕೋಬೇಕು, ಇಲ್ಲಾಂದರೆ ಉಂಡೆ ಕರೆಕ್ಟಾಗಿ ಬರಲ್ಲ. ಮತ್ತು ನಮಗೆ ಲಟ್ಟಿಸ್ಕೊಳ್ಳುವಾಗ ಕೈಯಲ್ಲೇ ಲಟ್ಟಿಸ್ಕೊಳ್ಳೋದಲ್ಲ, ಅದಕ್ಕೆ ಈ ಥರ ಉಂಡೆ ಚೆನ್ನಾಗಿ ಬರಬೇಕು. ಆಲ್ಮೋಸ್ಟು ಉಂಡೆ ಎಲ್ಲ ರೆಡಿ ಆಗ್ತಾ ಬಂತು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಆಗಲೇ ಹಾಗೆ ನಾವಿಲ್ಲಿ ನೋಡಿ ಒಂದು ಟಿಫಿನ್ ಬಾಕ್ಸ್ ಆದರೂ ಆಗುತ್ತೆ, ಒಂದು ಏನಾದರೂ ಒಂದು ಈ ಥರ ಚಟ್ಟೆ ಆಗಿರುವಂಥ ಒಂದು ಪಾತ್ರೆ ಬೇಕು ನಮಗೆ ಲಟ್ಟಿಸ್ಕೊಳ್ಳಿಕ್ಕೆ, ಅಂದರೆ ಚೆನ್ನಾಗಿ ರೌಂಡ್ ಶೇಪ್ ಬರಬೇಕಲ್ಲ, ಅದಕ್ಕೋಸ್ಕರ. ಹಾಗೆ ನಿಮ್ಮದು ಯಾವುದಾದ್ರೂ ಒಂದು ತಿಂಡಿದ ಕವರ್ ಇದ್ದರೆ ಓಕೆ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಈ ಥರ ಲಟ್ಟಿಸ್, ಅಂದರೆ ಕೈಯಲ್ಲೇ ಒತ್ಕೊಂಡ್ರೆ ಸಾಕು, ಲಟ್ಟಿಸ್ಕೊಂಡೋದಲ್ಲ, ಕೈಯಲ್ಲೇ ಒತ್ಕೊಂಡ್ರೆ ಸಾಕು. ತುಂಬಾ ಚೆನ್ನಾಗಿ ಬರ್ತಿದೆ ನೋಡಿ, ನೀವೇ ನೋಡ್ತಾ ಇರ್ಬೋದು. ಕೈಯಲ್ಲಿ ಯಾವ ರೀತಿ ಮಾಡಿಕೊಂಡ್ರು ಶೇಪ್ ಕೊಡ್ತಾ ಇದೆ. ತಿಂಡಿ ಅಂತೂ ಸಖತ್ತಾಗಿರುತ್ತೆ. ನಾನಂತೂ ಮಾಡಿ ತಿಂದು ಒಂದ್ಸಲ ಟ್ರೈ ಮಾಡಿದ್ದೀನಿ, ಅದಕ್ಕೆ ನಿಮಗೆ ತೋರಿಸುವ, ನಿಮಗೂ ಹೇಳ್ಕೊಡುವ ಅಂಥೇಳಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ನೀವೇ ನೋಡ್ತಾ ಇರ್ಬೋದು. ಎಣ್ಣೆಲಿ ಬಿಡುವಾಗ ಕೂಡ ಅಷ್ಟೇ, ಇದೇನು ಬಿರುಕು ಬಿಡೋದು ಆ ಥರ ಏನಿಲ್ಲ ಪ್ರಾಬ್ಲಮ್ಮು, ಚೆನ್ನಾಗಿ ಬೇಯುತ್ತೆ. ಕೋಕೋನಟ್ ಮಿಲ್ ಇದು ರವಾ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಯಾರು ಈ ಸ್ವೀಟನ್ನು ತಿಂದಿಲ್ಲ, ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಓಕೆ, ಇದು ರೆಡಿ ಆಗ್ತಾ ಬಂತು. ನಾನು ಇವಾಗ ಇಲ್ಲಿ ಇಷ್ಟೇ ರೆಡಿ ಮಾಡ್ಕೋತೀನಿ. ಎಣ್ಣೆ ಬಿಸಿಯಾಗಿದೆ. ಇವಾಗ ನಾವಿದನ್ನು ಲಟ್ಟಿಸ್ಕೊಂಡಿರುವಂಥ ಕೊಕೊನೆಟ್ ರವಾನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಇದು ಫ್ರೈ ಆಗೋವರೆಗೂ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ನಾವು ಸೌಟು ಹಾಕ್ಕೊಳ್ಬಾರ್ದು, ಮತ್ತೆ ಹಾಕ್ಕೊಳ್ಬೇಕು ಅದು, ಯಾಕಂದರೆ ಅದೇ ಮೇಲೆ ಬರುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ, ಇಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ಓಕೆ, ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ ಈ ಸ್ವೀಟ್ನ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸೂಪರಾಗಿ ಬಂದಿದೆ. ಬಾಯಲ್ಲಿ ಇಟ್ಟರೆ ಅಂತೂ ಕರಗೋ ಥರ ಇದೆ ಈ ಸ್ವೀಟು. ನೀವು ಮನೇಲಿ ಮಾಡಿ ನನಗೆ ನನ್ನ ಕಮೆಂಟಲ್ಲಿ ಬಂದು ಹೇಳಿ ಚೆನ್ನಾಗಾಗಿದೆ ಅಂತೇಳಿ. ನೀವು ಟ್ರೈ ಮಾಡಿ. ಮಕ್ಕಳಿಗೆ ಅಂತೂ ಸ್ನ್ಯಾಕ್ಸ್ ಸಂಜೆ ಹೊತ್ತಿಗೆ ಇದು ಅಂತೂ ಸೂಪರಾಗಿರುತ್ತೆ. ಮಕ್ಕಳಿಗೆ ಏನಾದರೂ ರಪ್ಪ ಸಡನ್ಲಿ ತಿಂಡಿ ಮಾಡಬೇಕು ಅಂದರೆ ಇದನ್ನು ಮಾಡಿಕೊಡಿ. ಓಕೆ ಫ್ರೆಂಡ್ಸ್, ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿ ಆಗುವ. ಬಾಯ್ ಬಾಯ್.